ಎಲ್ಲೋಗಿದ್ದವ? ಆ
ಎಲ್ಲಿ ಹೋಗಿಲ್ಲ ಇವ. ಅದ ನಿಮ್ಮ ಅತ್ತಿ ಮನೆಗೆ ಹೋಗಿದ್ದೆ. ಮತ್ತೆ ರೊಕ್ಕ ಇಸ್ಕೊಳ್ಳೋಣ ಬೇಡ.
ನಿನಗೆ ಯಾ ನನ್ನ ಮಗ ಕೇಳಂತಂದ? ನಾನು ಅದನ್ನ ಕೇಳ್ತಾ ಇರೋದು. ಕೊಡ್ತಾರ ಅವರು? ಕೊಡಲ್ಲ ಅವ್ರ ರೊಕ್ಕನ.
ಅಯ್ಯೋ, ಮನಿ ಬಿಡಿಸ್ಕೊಡ್ತೀನಿ ಅಂತಂದ್ರಲಿ ಹತ್ತು ಲಕ್ಷ ಕೊತ್ತಿ ಹಾಕಿದ್ರಿ ಮನಿ, ಆ ಮನಿನೂ ಬಿಡಿಸ್ತೇವೆ ಅಂತಂದ್ರು.
ಮನಿ ಬಿಡಿಸ್ತೀನಿ ಅಂದ್ರ?
ಹ್ಞೂ,
ಮನಿ ಬಿಡಿಸ್ತೀನಿ ಅಂದ್ರು ಅಂದ್ರೆ ಎದ್ರ ಸಂಬಂಧ ಮನಿ ಬಿಡಿಸ್ತಾನಂತ ಅವ? ಅಷ್ಟು ಸುಲಭಕ್ಕೆ ಮನಿ ಬಿಡಿಸ್ತೀನಿ, ಮನಿ ಬಿಡಿಸುವಷ್ಟು ರೊಕ್ಕ ಐತೆ ಅವ್ರ ಕಡೆ? ನಂಗೆ ಏನು ಒಂದು ಲೆಕ್ಕನ ಅರಿವಲ್ತ. ಮನಿ ಬಿಡಿಸ್ತೀನಿ ಅಂತಾರಂತಿ.
ಏನಿಲ್ಲ, ಅದ ಏನಪ್ಪ ಅಂತಂದ್ರೆ ಅವ್ರವ್ವ ನನಗೇನಂದ್ಲು ಗೊತ್ತನ, ಆರು ಲಕ್ಷ ರೂಪಾಯಿ ಕೊಡೋದು ಯಾಕೆ, ಮನಿನೇ ಬಿಡಿಸ್ಬಿಡಣಂತೆ. ನಿನ್ನ ಮಗಳು ಈಗೇನ ಹುಡುಗ ಹುಟ್ಟೈತಿ, ನಾಳೆ ಅಪ್ಪ ಅವ್ನು ಕೇಳಾರ್ದಂಗೆ, ಅಪ್ಪ ಎಲ್ಲಿ ಅಂತ ಕೇಳಾರ್ದಂಗೆ ಇರ್ತತನ. ಈಗೇನ ಸಣ್ಣದೈತಿ, ಆತು ಹೋತು, ಸುಮ್ಮನೆ ಪ್ರಪಂಚದ ಇದ್ರಿಗೆ ಒಂಥರ ಮರ್ಯಾದೆಗೇಡಾಕತಿ. ಅದೇನು ಡೈವರ್ಸ್ ಆಗಿದ್ದ ಆಗ ಹೋಗ್ಲಿ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದು ಬೇಡನ್ನ. ನನ್ನ ಮಗನೂ ಒಳ್ಳೆ ಚಲೋ ದುಡಿತಾ ಅದಾನ, ಯೂಟ್ಯೂಬು ಇಂದ ನಿನ್ನ ಮಗಳು ಏನೋ ದುಡಿತಾ ಅದಾಳ, ಇಬ್ರದ್ದು ಚಲೋ ಹೊಂದಾಣಿಕೆ ಆಕತಿ, ಮನಿನೂ ಬಿಡಿಸ್ತಾನ. ಅದ ಮನಿಯೊಳಗೆ ಮೊಮ್ಮಗ ಸೊಸಿ ಮಗ ಬಾಳೆ ಮಾಡ್ಕೊಂಡಿರ್ಲೇವ. ನನಗೂ ಸಾಯಿ ವಯಸ್ಸು ಮತ್ತೇನೈತಿ ನೋಡ್ತೇನೆ, ನಿನ್ನ ಮಗಳ ಜೀವನನೂ ಸರಿ ಹೋಕತಿ. ನನ್ನ ಬಗ್ಗೆ ನಿನ್ನೊಂದು ಮದುವೆ ಮಾಡ್ಬೋದು, ಆದರೆ ಯಾಕೆ ಅವನು ಬೇಡ ಅಂತ ಅದಾನ ಈಗ ಸದ್ಯಕ್ಕೆ. ಸುಮ್ಮನೆ ಇದನ್ನ ಮುಂದುವರ್ಸೋದು ಬೇಡ. ಹೇಳು ಒಂದು ಮಾತು ನಿನ್ನ ಮಗಳಿಗೆ ಏನಾಕತಿ, ಅದಕ್ಕೇನಿಲ್ಲ. ನಾ ಇವರಿಬ್ರು ಒಪ್ಕೊಂಡ್ರೆ ಸರ್ಕಾರ ಏನು ಮಾಡ್ತದೆ, ಕಾನೂನು ಏನು ಮಾಡಂಗಿಲ್ಲ. ಮತ್ತೆ ಹೋಲ್ ಬಿಡು, ಅವ್ರವ್ರು ಒಂದಾಗ್ಯಾರ ಅಂತ ಅವರು ಸುಮ್ಮನೆ ಆಕ್ಕಾರ. ನಿನ್ನ ಮಗಳಿಗೆ ಹೇಳು, ಅದನ್ನೇ ಮುಂದುವರ್ಸೋದು ಬೇಡ, ಎಷ್ಟು ದಿನ ಅಂತ ಇರ್ತಾಳೆ ಅಂತೇಳಿ ಅಂದ್ಲು.
ಅವ ಹಂಗಾರೆ ಮತ್ತೆ ನಾನು ಹೋಗಿ ಬಾಳೆ ಮಾಡ್ಬೋದಂತ ಅವ್ರು ಅವನ ಕರೆದ್ಲಾ? ಹಂಗಾರೆ ನಾ ಹೋಗಿ ಬಾಳೆ ಮಾಡ್ಬೋದಾ? ಮನಿನೂ ಬಿಡಿಸ್ತಾರಂತ?
ಹ್ಞೂ, ಮನೀನೂ ಬಿಡಿಸ್ತಾರಂತ, ಏನು ತೊಂದರೆ ಇಲ್ಲ ಅಂತ. ಅವನು ಚಲೋ ದುಡಿಯಾತನಂತ, ನೀನು ದುಡಿಯಾತಿಯಲ್ಲ, ಚಂದ ಬಾಳೆ ಮಾಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ, ಈರನ್ನು ಆರಾಮಾಗಿ ಅಂತೇಳಿ ಹೇಳಿದ್ರು.
ಹೌದಿಲ್ಲ, ಈ ನಾಚಿಕೆ ಗೀಚಿಗೆ ಎಲ್ಲ ಊರಿಂದ ಆಚೆಗೆ ಹೌದಿಲ್ಲವ? ಅದಕ್ಕೇನಾಕತಿ, ನೀ ಹೇಳೋದು ಬರಬರಿನೇ. ಸ್ವಾಭಿಮಾನ ನಾಚಿಕೆ ಅಂತ ಯಾಕೆ ಕುಂದಿರ್ಬೇಕು? ಹೋಗಿ ಬಾಳೆ ಮಾಡ್ಲಿಲ್ಲವ, ಅದಕ್ಕೇನಾಕತಿ? ಏನಂತಿ, ತಪ್ಪು ಯಾರು ಮಾಡಲ್ಲವ, ಎಲ್ಲರೂ ಮಾಡ್ತಾರ, ಹೌದಿಲ್ಲ?
ಹ್ಞೂನ, ಅದನ್ನೇ ಹೇಳ್ತಾ ಇರೋದು. ನಿಮ್ಮ ಅತ್ತಿಗೆ ನೋಡಿದಿಲ್ಲ, ನಿನಗೆ ಎಷ್ಟು ಕೇವಲವಾಗಿ ಮಾತಾಡಿದ್ಲಿಕ್ಕಿ ಗಿರ್ಜಿ. ಆ ನಾ ಈಗ ಗಂಡನು ಆಕಿನಂತ ಆಗ್ಬಿಟ್ಟನ, ನಾಳೆ ಇದು ಮರ್ಯಾದೆನೂ ಕೊಡ್ಲಾರ್ದಂಗೆ ನಿಂಗೆ ಏನು ಬೇಜಾರು ಮಾಡಕತ್ತ ಬಿಟ್ರೆ. ಅದಕ್ಕೆ ನನ್ನ ಮಾತು ಕೇಳು, ನಾ ಹೇಳೋದಾದ್ರೆ ನೀ ಏನು ಮಾಡು, ಹೋಗಿ ಬಾಳೆ ಮಾಡು, ಅವನು ಚಲೋ ದುಡಿಯಾತನಂತ. ನೀ ಇಷ್ಟು ಗಡ ಒಪ್ಕೊಂತಿ ಅಂತೇಳಿ ನಾ ಅಂದ್ಕೊಂಡಿದ್ದಿಲ್ಲ ಬಿಡು. ಅದಕ್ಕೆ ನಾನು ಹಂಗಾರೆ ನನ್ನ ಮಗಳು ಬರ್ತಾಳ ಅಂತ ಹೇಳ್ಬಿಡ್ಲಲ್ಲ.
ನೀನೇನು ಹೇಳ್ಬೇಡವ, ನನ್ನ ಮಗಳು ಬರ್ತಾಳ ಅಂತೇಳಿ ನಾನೇ ಹೋಗ್ತೀನಿ ಮನಿ ಬಿಟ್ಟು, ನೀ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಏನ ಏನ್ ಮಾತಂತ ಮಾತಾಡ್ತೀಯವ? ನಾನು ನೋಡ್ದೆ ನಿನ್ ಬಾಯಾಗ ಏನ್ ಬರ್ತಾವ ಅಂತೇಳಿ. ಅಲ್ಲ, ನಾನು ಹೋಗೋಣ ಅರ್ಥಕ್ಕೆ ಅದೆಯಲ್ಲವ, ಅಷ್ಟು ನೀನು ವಜ್ಜಾಗಿದ್ರವ ನಾವಲ್ಲ ಇಲ್ಲಿ ಇರಾಕ. ಏನು ನಾ ಆರಾಮ ಒಂದ್ ಎರಡು ದಿನ ಟೈಮ್ ಕೊಡು, ನಾ ಅಲ್ಲಿ ಹುಬ್ಳ್ಯಾಗ ಎಲ್ಲಾರ ಒಂದು ಪಿ ಜಿ ಹುಡುಕ್ತೇನೆ. ನನ್ನ ಮಗನ ಕರ್ಕೊಂಡಿಲ್ಲ, ಯಾವ್ದಾರ ಒಂದು ಸಿಂಗಲ್ ಬೆಡ್ರೂಮಿನ ಮನೆ ಹುಡುಕ್ತೇನೆ, ನನ್ನ ಮಗನ ಕರ್ಕೊಂಡು ನಾನು ಇರ್ತೇನವ. ಏನು ನೀ ತಲೆನೇ ಕೆಡಿಸ್ಕೊಬೇಡ, ಒಂದೆರಡು ದಿನ ನಂಗೆ ಟೈಮ್ ಕೊಡು ಸಾಕು, ಹೋಗ್ತೇನೆ. ನಾನು ಇರೋದು ಅಷ್ಟು ನಿಂಗೆ ವಜ್ಜಾಗಿತ್ತಂದ್ರ ಅಲ್ಲವ, ನಾಚಿಕೆ ಮಾನ ಮರ್ಯಾದೆ ಏನೆಲ್ಲ ಬಿಟ್ಟು ನಾನು ಅವ್ರ ಮನೆಗೆ ಹೋಗ್ಬೇಕಾ? ಏನಂತ ಮಾತಾಡ್ತೀಯವ ನೀನು? ಆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಅಂತ ಮಾಡಿಯ ನನಗೆ ನೀನು? ನಾನು ಅಲ್ಲಿ ಹೋಗಿ ಬಾಳೆ ಮಾಡ್ಬೇಕಾ?
ಅವ್ನಿಗೆ ಗಂಡ್ಸ್ ಅವನಿಗೆ ಬಂದು ಇಲ್ಲಿ ಮಟ್ಟ ನನ್ನ ಒಂದು ಅಷ್ಟು ಅವನಿಗೆ ನಾನು ಹೆಂಡ್ತಿ ಬಂದು ಬಾಳೆ ಮಾಡ್ಲಿ ಅನ್ನೋದಿದ್ರೆ ಪಶ್ಚಾತ್ತಾಪ ಪಟ್ಟು ತಪ್ಪಾತಂತ ಬಂದು ಗ ಅಪ್ಪ ಗ ಇದು ತಾಯಿ ಮಗ ಇಬ್ರು ಬಂದು ಆತವ ಆಗಿದ್ದಾತು ಬಂದು ಬಾಳೆ ಮಾಡೋ ಚಂದಾಗಿ ಇಷ್ಟು ದಿನ ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ಬೇಡ ಅಂತೇಳಿ ಅವ್ರು ಬಂದು ನನ್ಗೆ ಕೇಳ್ಬೋದಿತ್ತಲ್ಲ ಅವ್ರು. ಆ ಅವಾಗ ಒಪ್ಕೊಂತಿದ್ನೆ ಬಿಡ್ತಿದ್ನೆ, ಅದು ಬೇರೆ ಮಾತು. ನೀನು ಈಗ ಇವತ್ತಾಗಿ ಹೋಗಿದ್ದಕ್ಕೆ ಆರು ಲಕ್ಷ ರೂಪಾಯಿ ಕೇಳಿದ್ದಕ್ಕೆ ಹಂಗಾರೆ ಬಂದು ಬಾಳೆ ಮಾಡೋಣ ರೊಕ್ಕ ಕೊಡ್ತೀನಿ ನಾಯಿಗೆ ಹೊಸ್ತಂಗ ಅನ್ನಂಗೆ ಅವ್ರು ಮಾತಾಡ್ ಕಳ್ಸಾರ. ನಿಂಗೆ ಅದು ಚಲೋ ಅನ್ಸತ್ತಲ್ಲ, ನಿಂಗೆ ಅದು ಕರೆಕ್ಟ್ ಅನ್ಸತ್ತಲ್ಲ? ತಪ್ಪು ಮಾಡಿದ್ದವ ಆ ಮಗನ ಪರ ವಹಿಸಿದ್ ನಮ್ಮ ಅತ್ತಿ, ಈಗ ನಾನಾಗೆ ಹೋಗಿ ಹೊಂದ್ಕೊಂಡು ಬಾಳೆ ಮಾಡ್ಬೇಕನ ಈಗ? ಅಂದ್ರೆ ರೊಕ್ಕ ಬಂದೈತಿಲ್ಲ ಅದನ್ನ ನೋಡಿ ಬಂದಾಳ ಅಂತ ಅವ್ರು ಅಂದ್ರೂ ಪರವಾಗಿಲ್ಲ ಅಲ್ಲ ನನಗೆ.
ಅಲ್ಲ, ನಾನು ನಿನ್ನ ಒಳ್ಳೇದಕ್ಕೆ ಹೇಳಿದ್ದು. ಈ ಗಿರ್ಜಿ ಅಷ್ಟು ಮಾತಾಡ್ಬಿಟ್ಲು ನೋಡಿ, ಇಲ್ಲಿ ಮನೆ ಇರತ್ತನ ಕೊಡ್ತಿ, ಹಂಗೆ ಮಾಡ್ತಿ ಹಿಂಗೆ ಮಾಡ್ತಿ, ದುಡ್ದು ನಿಮ್ಮ ಪಾಪ ಎರಡು ತಿಂಗಳು ಸಂತಿ ಹಾಕ್ಸಿದ್ರು ಆಕಿ ಕಣ್ಣ ಕಾಣಲಿಲ್ಲ. ಅದು ಇದು ಯಾವುದು ಆಕಿ ವಿಚಾರನ ಬರಲಿಲ್ಲ. ಅದಕ್ಕೆ ನಾನು ನಿನ್ನ ಬಾಳೆ ಹಸನಾಗಲಿ ಅಂತೇಳಿ ಹೇಳಿದ್ದು.
ನನ್ನ ಬಾಳೆ ಹಸನಾಗ್ಲಿ ಅಂತ ನೀ ಹೇಳೋದು ಕೇಳೋದು ಇದೆಲ್ಲ ನನಗೆ ಇಷ್ಟ ಇಲ್ಲವ. ಹೇಳ್ತಾ ಇದ್ದೇನೆ ಕೇಳು, ಹೆಂಗವ ನೀ ನಂದಿ ಮಾತು? ನಂಗೆ ಇಷ್ಟ ಇಲ್ಲವ ಹೋಗಕ್ಕ. ಏನು ಅಂಥವ್ರ ಜೊತೆ ನಂಗೆ ಜೀವನ ಮಾಡಕ್ ನಂಗೆ ಇಷ್ಟ ಇಲ್ಲ. ಭಾರಿ ಇದೆ ಬಿಡವ ನೀನಾದ್ರೂ. ಥ ನೀ ಹಿಂಗ ಅಂತಿ ಅಂತ ನಾನು ಕಲ್ಪನೆನೂ ಮಾಡ್ಕೊಂಡಿದ್ದಿಲ್ಲ, ನಿಜಕ್ಕೂ ಕಲ್ಪನೆನೂ ಮಾಡ್ಕೊಂಡಿಲ್ಲ. ಭಾಳ ಬೇಜಾರಾತು ನನಗೆ, ಭಾಳ ಬೇಜಾರಾಗ್ತಾ ಐತಿ. ಏನು ಹೇಳ್ಬೇಕಿದಕ್ಕಂತ ನಂಗೆ ತಿಳಿವಲ್ತು. ತೀರಾ ಮನುಷ್ಯಂಗ ಇಷ್ಟೊಂದು ಮರ್ಯಾದೆ ಇಲ್ದಂಗೆ ನಡ್ಕೊಂತಾರ ಅಂತ ನಾನು ಅನ್ಕೊಂಡಿದ್ದಿಲ್ಲವ.
ಅಲ್ಲಲೇ, ಈಗ ಅಂಥದ್ದು ಏನು ಆಗಬಾರ್ದಾತು? ಆ ಯಾಕೆ ಹಂಗೆ ಸಣ್ಣ ವಿಚಾರ ದೊಡ್ಡದು ಮಾಡ್ಕೊಂಡು ಹೊಂಟಿ ನಂಗೆ ಗೊತ್ತಾಗೋಲ್ತ. ಹೋಗ್ಲಿ ಬಿಡು, ನಿಂಗೆ ಇಷ್ಟ ಇಲ್ಲ ಅಂದರೆ ಬೇಡ, ಯಾಕೆ ಸುಮ್ಮನೆ ಇದು ಮಾಡೋದು? ಆಯ್ತು ಬಿಡು, ನಿಂಗೆ ಇಷ್ಟ ಇಲ್ಲ ಬಿಡು.
ಇಷ್ಟ ಇಲ್ಲ ಬಿಡು ಅಂತ ನೀ ಹೇಳುದೇನ? ನನಗೆ ಹೋಗಿ ಬಾಳೆ ಮಾಡಕ್ ಇಷ್ಟ ಇಲ್ಲ. ಆರು ಲಕ್ಷ ರೂಪಾಯಿ ಹಾಗುಡಿ ಬಿದ್ಕೊಂಡು ಹೋಗ್ಲಿ, ಕೊಟ್ರು ಕೊಡ್ಲಿ ಬಿಟ್ರು ಬಿಡ್ಲಿ, ನಾ ಕೇಳಾಕ ಹೋಗುದಿಲ್ಲ. ಏನ ಅವ್ನ ಹೆಣ ಚಂದಾಗ್ಲಿ ಅಂತೇಳಿ ಬಿಟ್ಟೆ ಬಿಟ್ಟೆ ನಾನು. ಈ ಆರು ಲಕ್ಷ ಅಂತ ನನ್ನ ಜೀವನನೇ ಕಳ್ಕೊಂಡಿನಿ. ಅದು ಆರು ಲಕ್ಷ ರೂಪಾಯಿ ತಗೊಂಡು ಏನು ಮಾಡ್ಲಿ ನಾನು? ಬೇಡ ನನಗೆ. ಆಕಿಗೆ ಅಷ್ಟು ಸಸಿ ಬಂದು ಮಗನ ಜೊತೆ ಬಾಳೆ ಮಾಡ್ಲಿ ಚಂದಾಗಿರ್ಲಿ ಅನ್ನೋ ಆಸೆ ಇದ್ದಿದ್ರೆ ಬಂದು ಕರಿತಿದ್ಲು. ಈಗ ಸ್ವಂತ ಮನಿ ತನ್ನ ಗಂಡ ಕಟ್ಟಿದ್ ಬೇಕಾಗೈತಿ, ಅದು ನನ್ನ ಹೆಸರಿಗೆ ಐತಲ್ಲ. ಹ್ಞೂ ಅದು ಮೊಮ್ಮಗ ನನಗೆ ಸೇರ್ತತಲ್ಲ, ಸಮಾಧಾನ ಇಲ್ಲ ಆಕಿಗೆ, ಆ ಅತ್ತಿಗೆ. ಅದಕ್ಕೆ ಅದನ್ನ ಹೆಂಗಾರ ಮಾಡಿ ಕಬಳಿಸ್ಬೇಕು ಅಂತೇಳಿ ಆ ಮನಿ ಒತ್ತಿ ಬಿಡಿಸ್ತೇವಿ, ಚಂದ ಬಂದು ಬಾಳೆ ಮಾಡ್ಲಿ ಅಂತೇಳಿ ಅವ್ರ ತಲೆಯಾಗಿರೋದು.
ಅಲ್ಲ, ನಾ ಹೇಳ್ತೀನಿ, ನೀ ಯಾಕೆ ಒಂದು ಆಟ ಕಟ್ಟಬಾರ್ದು?
ಏನು
ಆತು, ನಿನ್ನ ಜೊತೆ ಬಾಳೆ ಮಾಡ್ತೀನಿ, ನಿನ್ನ ಜೊತೆಗೆ ಚಂದಾಗಿರ್ತೀನಿ ಅಂತ ಹೇಳಿ ಹೋಗಿ ಆ ಮನೆ ಒತ್ತಿ ಹಾಕಿದ್ದನ್ನು ಬಿಡಿಸೋ ಮಟ ಒಂಚೂರು ನಕ್ಕೊಂತ ಚಂದಾಗಿರು. ಏನು ಒತ್ತಿ ಹಾಕಿದ್ದು ಬಿಡಿಸಿದ ತಕ್ಷಣ ನಂಗೆ ನೀವು ಬೇಡ ಅಂತ ಬಂದ್ಬಿಡಲ್ಲ. ಮನೆ ಒತ್ತಿ ಹಾಕಿದ್ದನ್ನು ಬಿಡಿಸ್ಕೊಂಡ್ಮೇಲೆ ಮತ್ತೇನು ಮಾಡಕ್ಕೆ ಸಾಧ್ಯ? ಅವರು ಮನಿನ ನಿಮ್ಮಂತ ಇರ್ತತಲ್ಲ, ಆರಾಮ್ ನಿನಗೊಂದು ಮನಿ ಆತ. ಅವ್ರು ಇಷ್ಟು ದಿನ ನಿನಗೆ ಇದು ಮಾಡಿದ್ದಕ್ಕೆ ಒಂದು ಹತ್ತು ಲಕ್ಷ ರೂಪಾಯಿ ನಿನ್ನ ಜೀವನಾಂಶಕ್ಕೆ ಕೊಟ್ಟರು ಅಂತ ತಿಳ್ಕೊ, ಏನಾಗ್ಬೇಕಾಗೈತಿ? ನಾಟಕ ಮಾಡು, ನನ್ನ ಮಾತು ಕೇಳು. ಆರು ಲಕ್ಷ ರೂಪಾಯಿಗೆ ಬಡ್ಡಿ ಎಷ್ಟಾಕಿತ್ತು? ಹೆಚ್ಚಿಗೆ ಹಾಕಿತ್ತು, ಹತ್ತು ಲಕ್ಷಕ್ಕಿಂತ ಹೆಚ್ಚಿಗೆ ಹಾಕಿತ್ತು. ಆರು ಲಕ್ಷ ರೂಪಾಯಿ ನೀನು ಬಂಗಾರ ಕೊಟ್ಟು ಹೌದಾ? ಹ್ಞೂ ಹೋಗು, ನಾನು ನಿನ್ನ ಜೊತೆ ಚಂದ ಬಾಳೆ ಮಾಡ್ತೀನಿ, ಮನೆ ಬಿಡಿಸ್ರಿ ಅಂತ ಹೇಳು. ಹೇ ಬಿಡಿಸ್ರಿ ಅಂತ ಹೇಳಿ ಇದು ಯಾಕೆ ಬಿಕ್ಕತ್ತಿದ್ವೆ, ಯಾರು ನೆನ್ಸಕತ್ತಾರ ಏನ? ಹಾಂ, ನಿಮ್ಮ ಅತ್ತಿನ ನೆನ್ಸಕತ್ತಾಳ.
ಯಾರ ನೆನೆಸ್ಲಿ ಈಗ ಏನವ? ಆ ಅದಕ್ಕೆ ನಾನು ನಾಟಕ ಮಾಡಿ ಮನಿ ಬಿಡಿಸ್ಕೊಳ್ಳೋ ಸಂಬಂಧ ಹೋಗ್ಬೇಕನ?
ಹೋಗು, ಏನ ಮನಿ ಬಿಡಿಸ್ಕೋ, ಅಲ್ಲ ಜೀವನನ ಹಾಳಾಗೈತಂತಿ. ಒಂದು ಹತ್ತು ಲಕ್ಷ ರೂಪಾಯಿ ಗಂಡನ ಕಡೆಯಿಂದ ಬರೋದು ಬರಲಿ ಬಿಡು, ತಪ್ಪೇನೈತದ್ರಾಗ? ನನಗೇನೋ ತಪ್ಪೇನು ಕಾಣವಲ್ತು ನೋಡಿ, ಸರಿನೇ ಐತೆ ಅದ್ರೊಳಗೆ. ಒಂದು ಹತ್ತು ಲಕ್ಷ ರೂಪಾಯಿ
ಹತ್ತು ಲಕ್ಷ ರೂಪಾಯಿ ಸಲುವಾಗಿ ನಾನು ಸ್ವಾಭಿಮಾನ ಬಿಟ್ಟು ಹೋಗ್ಬೇಕಂದೆ.
ಸ್ವಾಭಿಮಾನ ಸ್ವಾಭಿಮಾನ ಉಪ್ಪು ಖಾರ ಹಾಕೊಂಡು ನೆಕ್ಕೋ ಏನ? ಆ ಹುಡುಗೊಂದು ಮನಿ ಬೇಡನ, ನೀ ದುಡ್ದು ಯಾವಾಗ ಮನಿ ಬಿಡಿಸ್ಕೋಬೇಕು? ಇಲ್ಲೋಡ, ನಿನ್ನ ಗಂಡ ನಿಂದ ಆರು ಲಕ್ಷ ರೂಪಾಯಿ ಕೊಡ್ಬೇಕು ಬಂಗಾರದ್ದು, ಹೌದಾ? ಆ ಆರು ಲಕ್ಷ ರೂಪಾಯಿ ಜೊತೆಗೆ ಇನ್ನು ನಾಲ್ಕು ಲಕ್ಷ ರೂಪಾಯಿ ಬಂದೇ ತನ್ಕೋ ಅಷ್ಟೇ. ಹೋಗು, ಆತ ನಿಮ್ಮ ಜೊತೆ ಬಾಳೆ ಮಾಡ್ತೇನೆ ಅಂತ ಹೇಳು, ಮನಿ ಬಿಡಿಸ್ತಾರ, ಆಮೇಲೆ ನಾವಲ್ಲ ಅಂತ ಹೇಳು, ಮುಗೀತು. ಇಲ್ಲ ನಿನ್ಗೆ ಅವ್ರು ನಡ್ಕೊಳ್ಳೋ ರೀತಿ ಇಷ್ಟ ಆತ, ಆತ ನಿನ್ ಗಂಡ ಸರಿ ಹೋಗ್ಯಾನ ಅಂತ ನಿನಗೆ ಅನಿಸ್ತತೆ, ಆತ ಬಾಳೆ ಮಾಡ್ತೇನೆ ಅಂತ ಬಾಳೆ ಮಾಡ್ಕೊಂಡು ಹೋಗಲ್ಲ ಚಂದಾಗಿ. ನೋಡು, ನಿಮ್ಮ ಅತಿಗೆ ನಿನ್ನೆ ಎಷ್ಟೆಲ್ಲ ಮಾತಾಡ್ಬಿಟ್ಲ ನಿನಗೆ, ಈ ಮನಿ ಆಡಳಿತ ತಗೋತಿ ಹಂಗೆ ಹಿಂಗೆ ಅಂತೇಳಿ. ನೋಡು, ಈಗ ಒಂದು ಅವಕಾಶ ಐತಿ, ನಿಮ್ಮ ಅತ್ತಿ ತಾನಾಗೆ ಬಾಯ್ ಬಿಟ್ಟು ಕರ್ದಾಳ, ಒಂದು ಮಾತು ಕೇ ಇದು ಮಾಡು, ಯಾಕೆ ಇದು ಮಾಡ್ತಿ?
ನೀ ಫೋನ್ ಹಚ್ಚಿ ಹೇಳವ್ರಿಗೆ, ಏನ ಇಲ್ಲಿಗೆ ಬಂದು ಅವ್ರನ್ನ ಕಳಿಸ್ಬೇಕಂತ, ಬಂದು ಕರ್ಕೊಂಡು ಹೋಗ್ಲಿ ಅಂತ ಹೇಳಿ. ಕರ್ಕೊಂಡು ಹೋಗ್ಲಿ, ಆಮೇಲೆ ಹೋಗಿಂದ ನೋಡೋಣ ಹೆಂಗೆ ನಡ್ಕೋತಾರ ಏನು ಎತ್ತ ಅಂತೇಳಿ.
ಒಟ್ಟು ಹೊಕ್ಕಿ ಅಲ್ಲ?
ಹ್ಞೂ ಹೊಕ್ಕೇನೆ. ನೀ ಅಂದಂಗೆ ನನ್ನ ಮನೆ ಬಿಡಿಸ್ಕೊಳಕಾದ್ರೂ ನಾ ಹೊಕ್ಕೇನೆ, ನೋಡೋಣ. ಮನೆ ಬಿಡಿಸ್ಕೊಂಡು ಆಮೇಲೆ ಅಂಥ ಮನುಷ್ಯನ ಜೊತೆಗೆ ಇರ್ಬೇಕು ಇರಬಾರ್ದು ಅಂತ ತೀರ್ಮಾನ ಮಾಡ್ತೀನಿ.
ವಾ, ಇಡ್ಲಿ ಅಂತ ಬಾಯಾಗ ಇಟ್ರೆ ಕರ್ಗಾಕತ್ತಾವ ನೋಡು, ಭಾರಿ ಅದಾವ, ಮಸ್ತಾಗ್ಯಾವ ಮಸ್ತಾಗವಳೆ, ಭಾರಿ ರುಚಿಗೆವ.
ಹೌದಾ? ಹ್ಞೂ ಆಗ್ಲಪ್ಪ, ನಿಂಗೆ ರುಚಿ ಹತ್ತಿದಿಲ್ಲ ಅಷ್ಟೇ ಸಾಕು. ಅಂದಂಗೆ ಇವತ್ತು ನಿಮ್ಮ ಅತ್ತೆ ಬಂದಿದ್ದಿಲ್ಲ ಮಾತಾಡಕ?
ಅವ್ ನಮ್ಮತ್ತೆ ಎದಕ್ಕಂತ ಇಲ್ಲಿಗೆ ಇಲ್ಲಿಗೆ ಎದಕ್ಕೆ ಬಂದಾಳ? ಹೌದು, ಇಷ್ಟು ದಿನಕ್ಕೆ?
ಅದ ಏನ ಅಂದ್ಲಪ್ಪ, ಹ್ಞೂ ಹಾಂ ಆರು ಲಕ್ಷ ರೂಪಾಯಿ ಕೊಡು ನಮ್ಮದು, ನಿನ್ನ ಮಗ ಜೈಲಾಗಿದ್ದ ಬಿಡ್ಸಾಕ ನನ್ನ ಮಗಳು ಕೊಟ್ಟಿದ್ಲಲ್ಲ, ಅದು ಆರು ಲಕ್ಷ ರೂಪಾಯಿ ಕೊಡು ಅಂತ ಜಗಳ ಮಾಡಕ್ ಬಂದಾಳ.
ಓ, ಈಗ ನೆನಪಾಗೈತಂತನ? ಹ್ಞೂ, ಏನು ಆಕಿನ ಸುಮತಿನೇ ಹೇಳಿರ್ಬೇಕು ಇಸ್ಕೊಂಬಾ ಅಂತೇಳಿ.
ಏನ ಯಾರಿಗೆ ಗೊತ್ತು, ಒಟ್ಟದೆ ಆರು ಲಕ್ಷ ರೂಪಾಯಿ ಕೊಡು ಅಂತ ಕೇಳಿದ್ರು. ನಾನು ನೋಡುವ ಆರು ಲಕ್ಷ ರೂಪಾಯಿ ಎಲ್ಲ ಈಗ ಕೇಳಿದ್ರೆ ನಮ್ಗೆ ಕೊಡೋಕ್ಕಾಗಲ್ಲ, ದಿಢೀರ್ ಅಂತ ಬಂದು ಅದು ನೀನು ಕೊಡ್ಬೇಕನ್ನೋದು ಏನಿಲ್ಲ, ನೀ ರೊಕ್ಕ ಪಕ್ಕ ಕೇಳಬೇಡ ಅಂತಂದೆ.
ಹ್ಞೂ, ಏನಂದ್ರ ಅದಕ್ಕೆ?
ಅನ್ನೋದೇನೈತಿ ಹಾಂ ಅಂದ್ರೆ ಅಂದಿನ ನಾ ಅಂದೆ, ಕಡೆಗೆ ಅಂತಿಮಕ್ಕೆ ರೊಕ್ಕ ಬೇಕು ಅನ್ನೋದೇ ಆತಂದ್ರೆ ನಿನ್ನ ಮಗಳಿಗೆ ಬಂದು ಚಂದಾಗಿ ಬಾಳೆ ಮಾಡಕ್ಕೆ ಹೇಳು, ಒತ್ತಿ ಹಾಕಿದ ಮನಿನ ಬಿಡಿಸ್ಕೊಂತಾನ ನನ್ನ ಮಗ, ಆ ಮನಿ ಒಳಗೆ ನೀನು ಇದು ನನ್ನ ಮಗ, ನನ್ನ ಸೊಸಿ, ನನ್ನ ಮೊಮ್ಮಗ, ನಾನು ಬಾಳೆ ಮಾಡ್ತೀವಿ, ಆರು ಲಕ್ಷ ರೂಪಾಯಿ ಕೊಡೋಕ್ಕಾಗಲ್ಲ ಅಂತ ಹೇಳಿದೆ.
ಅದನ್ನ ಯಾಕೆ ಹೇಳಕ್ ಹೋದೆವಾ?
ಅದಕ್ಕೆ ಏನಕ್ಕತ್ಲ ಒಳ್ಳೆ ಉಪಾಯ ಐತಿ. ಸುಮ್ಮನೆ ಯಾಕೆ ಕಾಣಿಸತ್ತಕಿನ ಅಕ್ಕಿನ ಈಕಿನ ಹುಡುಕಿ ಮತ್ತೊಂದು ಮದುವೆ ಮಾಡೋ ಬದ್ಲಿ ಈಕಿನ ಚಲೋನ ಅದಾಳ, ಯೂಟ್ಯೂಬ್ನಾಗ ಅದೇನೋ ದುಡಿತಾನೋ ಅದಾಳ ಏನ, ಹಾಂ ಅದಕ್ಕೆ ಇಬ್ರು ಮತ್ತೆ ಬಾಳೆ ಕೊಡೋದಾದ್ರೆ ಯಾಕೆ ಕೊಡಬಾರ್ದು, ಒಂದು ಪ್ರಯತ್ನ ಅಂತೇಳಿ ಹೇಳು ಹಂಗೆ ಹೇಳೇನಿ. ಅವ್ರು ಹೋಗು ಮನಸ್ಸೈತ್ಲಾ. ಹ್ಞೂ ಆಮೇಲೆ ಅವರ ಅತಿಗೆ ಏನೋ ನಿಟ್ಟಿನಲ್ಲಿ ಸೇರ್ವಳ್ಳಂತೆ. ಹಾಂ ಆಕಿನೂ ಏನೇನೋ ಅಂದ್ಲು ಅಂತ ಹೇಳಾತಿದ್ಲಪ್ಪ ಈಕಿ ಮೆಲ್ಲಕ್ಕೆ, ಮನ್ಸಿಗೆ ಬೇಜಾರಾಗೋಂಗೆ ಮಾತಾಡಿದ್ಲು ಆಕಿ ಅಂತೇಳಿ ಏನೋ ಹೇಳಾಕತ್ತಿದ್ಲು. ಅದಕ್ಕೆ ನೋಡ್ರಿ ಹಿಂಗೆ ಮನ್ಸಿಗೆ ಬೇಜಾರಾಗೋಂಗೆ ಮಾತಾಡ್ತಾಳ ಅಂದ್ರೆ ಯಾಕಲ್ಲೇ ಎಲ್ಲ ಕೇಳ್ಕೊಂಡು ಬಿದ್ದಿರ್ತೀರಿ, ನಿಮ್ಮ ಇವತ್ತೆಲ್ಲ ನಾಳೆ ಇನ್ನೂ ಜೋರಾಕತ್ತಿದೆ, ಬಡ ಬಡ ಬಂದು ನಿಮ್ಮ ಮಗಳಿಗೆ ನನ್ನ ಮಗನ ಜೋಡಿ ಬಾಳೆ ಮಾಡಕ್ಕೆ ಹೇಳ್ರಿ, ಆ ಮನೆ ಬಿಡಿಸ್ಕೊಂಡು ಇಬ್ರು ಜೀವನ ಮಾಡ್ತಾರ ಅಂದೆ. ಹೌದಿಲ್ಲ?
ಹಾಂ, ನೀ ಹೇಳೋದು ಬರೋಬ್ಬರಿನೇ. ಹ್ಞೂ, ಅದಕ್ಕೆ ಏನಂದ್ರೆ ಕಳಿಸ್ತಾರಂತ?
ಕಳಿಸ್ತಾರಂತೆ. ಹ್ಞೂ ಕಳಿಸ್ಲಾರ್ದೆ ಏನು ಮಾಡ್ತಾರೆ, ಮನೆ ಬಿಡಿಸ್ತಾರ, ಮಗಳ ಜೀವನ ಚಂದಾಗಕ್ಕತಿ, ಅದಕ್ಕೆ ಇನ್ನೂ ಒಂದು ಅವಕಾಶ ಸಿಕ್ತು ಅನ್ನೋದು ಗೊತ್ತಾದ್ರೆ ಕಳಿಸ್ಲಾರ್ದಂಗಿರ್ತಾರನ. ಫೋನ್ ಬಂದಿತ್ತು ನಿಮ್ಮ ಅತ್ತಿದು,
ಹಾಂ, ಏನಂತೆ?
ನೀವು ಹೋಗಿ ಕರ್ಕೊಂಬರ್ಬೇಕಂತ ಬರ್ತಾಳಂತೆ.
ನಾ ಕರ್ಕೊಂಡೆಲ್ಲ ಬರಲ್ಲ, ಆಕಿ ಬರ್ಲಿ ಬೇಕಾದ್ರೆ ಬಳೆ ಮಾಡಲಿ.
ಅಲ್ಲಲ್ಲ ಆಕಿನೂ ಬರ್ತೇನೆ ಅಂತ ಒಪ್ಕೊಂಡಾಳ, ನಿನ್ನ ಮಗ ಅದಾನ, ಹೋಗು, ಗಂಡ ಹೆಂಡತಿ ಜಗಳದಾಗ ಕೂಸ್ಬಿಡುವಾತಂತ ಬೇಡ, ಕರ್ಕೊಂಬರ್ಬೇಕಂತ ಹೋಗಿ ಮನೆಗೆ ಹೋಗಿ ಕರ್ಕೊಂಬರೋಗು.
ಅಲ್ಲಿ ಹೋದಾಗ ಏನಾರ ನಾಟಕ ಮಾಡಿದ್ಲ ಮತ್ತು ನಾ ಸುಮ್ಮನೆ ಇರಂಗಿಲ್ಲ ನೋಡು. ನಾನು ಕರಿಯಕ್ಕೆ ಹೋಗೋದಿಲ್ಲ, ಹಂಗ ಬಂದ್ಬಿಡ್ತೇನೆ ಮತ್ತೆ. ಏನು ಚಂದಾಗಿ ನಾವು ಹೋಗಿ ಕರಿತಿದ್ದಂಗೆ ಬರ್ಬೇಕಾಕೆ ಅಷ್ಟೇ.
ಬರ್ತಾಳೆ, ಹೋಗು ಹೋಗು, ಬಾಳೆ ಮಾಡ್ಲಿ ಹೋಗು.
ಆತು.